ಬಸ್ಗಳ ಟಿಕೆಟ್ ದರ ಏರಿಕೆ ಆಗುತ್ತಾ ಇಂಥದ್ದೊಂದು ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿದೆ. ನಿಗಮದಲ್ಲಿ ಕಷ್ಟದ ಪರಿಸ್ಥಿತಿ ಇದೆ ಅಂತ ಸಿಎಂ ಹೇಳಿದ್ದಾರೆ. ಬಸ್ ದರ, ನೀರಿನ ದರ ಏರಿಕೆ ಬಗ್ಗೆ ತೀರ್ಮಾನಿಸಿಲ್ಲ, ಆದ್ರೆ ಪ್ರಸ್ತಾವನೆ ಇದೆ. ನೀರಿನ ದರ ಏರಿಕೆ ಮಾಡುವ ಆಲೋಚನೆ ಇದೆ, ಈ ಸಂಬಂಧಪಟ್ಟಂಗೆ ಪ್ರಸ್ತಾವನೆ ಬಂದಿದೆ ಅಂತ ಹೇಳಿದ್ದಾರೆ ಸಿಎಂ. ಬಹಳ ದಿನಗಳಿಂದ ನೀರಿನ ದರ ಏರಿಕೆ ಮಾಡಿಲ್ಲ ಅಂತ ಬೆಂಗಳೂರಲ್ಲಿ CM siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಹುತೇಕವಾಗಿ ನೀರಿನ ದರ ಏರಿಕೆ ಆಗುವಂತಹ ಸಾಧ್ಯತೆಗಳಿದೆ.
ಏ ನೋಡಮ್ಮ, ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ, ಅದೊಂದು ಆಲೋಚನೆ ಇದೆ. ಏ ಮಾಡ್ತೀವಿ, ಭಾಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ. ಏನು ಮಾಡಬೇಕು? ಅಲ್ಲ, ಏನು ಮಾಡಬೇಕು? ಸಿ, ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ ಬಿ ಡಬ್ಲ್ಯೂ ಎಸ್ ಎಸ್, ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡ್ತೀವಿ, ನಾವಿನ್ನೂ ತೀರ್ಮಾನ ತಗೊಂಡಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.